ನಮಸ್ಕಾರ ನನ್ನೆಲ್ಲ ಸ್ನೇಹಿತರಿಗೆ. ಇವತ್ತು ನಾನು ಮಂಚನಹಳ್ಳಿ ತಾಲೂಕು ಬಂದಿದ್ದೀನಿ. ಏನಂತಂದ್ರೆ ವಿಶೇಷ, ಇವತ್ತು ಇಲ್ಲಿನ ಒಂದು ಕುರಿ ಶೆಡ್ ಇತ್ತು. ನಿಮಗೆಲ್ಲ ಮಾಹಿತಿ ಕೊಡಬೇಕು ಮತ್ತೆ ಯಾವ ಥರ ಕುರಿ ಸಾಕಿದ್ದಾರೆ ಮತ್ತೆ ಇಲ್ಲೊಂದು ಒಂದು ಹೋಗ್ತಾ ಇದ್ದಾರೆ. ಅಂದ್ರೆ ಆಸ್ಟ್ರೇಲಿಯನ್ ತಳಿನ ಇಲ್ಲಿ ಸಾಕಿ ಬೆಳೆಸ್ತಾ ಇದ್ದಾರೆ. ಅದು ಯಾವ ಥರ ಅಂತೇಳಿ ನಮಗೂ ಗೊತ್ತಿಲ್ಲ. ಹಾಗಾಗಿ ಇಲ್ಲಿ ಮಂಚನಹಳ್ಳಿ ತಾಲೂಕಲ್ಲಿ ರಾಯನ್ಕಲ್ ಅಂತೇಳಿ ಒಂದು ಊರಿದೆ. ಆ ರಾಯನ್ಕಲ್ ಊರ ಹತ್ರ ಬಂದಿದ್ದೀನಿ. ಅದು ಯಾವ್ಯಾವ ಥರ ಇದ್ದಾರೆ, ಯಾವ ಥರ ಕುರಿ ಸಾಕಿದ್ದಾರೆ, ಎಷ್ಟು ಕುರಿ ಸಾಕಿದ್ದಾರೆ, ಮತ್ತೆ ಯಾವ ಥರ ಅಂಡು ಯಾವ ತಳಿಗಳು ಎಷ್ಟೆಷ್ಟು ಏನೇನು ಸಾಕಿದ್ದಾರೆ ಅಂತ ಅದ್ರ ಬಗ್ಗೆ ಸವಿರವಾದ ಮಾಹಿತಿ ಕೊಡ್ತೀನಿ. ನೋಡಿ, ಇವತ್ತು ನೋಡಿ ಈ ಊರಿಗೆ ಬಂದಿದ್ದೀನಿ. ಮತ್ತೆ ಇದ್ರ ಬಗ್ಗೆ ನಿಮ್ಗೆಲ್ಲ ಸವಿರವಾದ ಮಾಹಿತಿ ಕೊಡ್ತೀನಿ. ಓನರ್ ಇದ್ದಾರೆ, ಓನರ್ ಹತ್ರ ಮಾತಾಡಿ ಎಲ್ಲ ತಿಳಿಸ್ತಾ ನಿಮಗೆ. ನಾನು ನಿಮ್ಮ ಪ್ರೀತಿಯ Durgada kannadiga. ಯಾಕಂದರೆ ನಿಮ್ಗೆ ಇನ್ನೂ ಹೆಚ್ಚಿನ ದಿನಗಳಲ್ಲಿ ಇದೇ ಥರ ವಿಡಿಯೋ ಮಾಡಿ ನಿಮಗೆ ಮೇಕೆ ಕುರಿಯಿಂದ ಹಿಡಿದು ಯಾವ ಪ್ರಾಣಿಗಳಿದಾವೆ ನೋಡಿ, ಪ್ರಾಣಿಗಳ ಸಮೇತನೂ ನಿಮ್ಗೊಂದು ವಿಡಿಯೋ ಮಾಡಾಕ್ತಾ ಇರ್ತೀನಿ. ನನ್ನ ಕೈಲಾದಷ್ಟು ಮಟ್ಟಿಗೆ ನಿಮ್ಗೆ ತಲುಪಿಸೋದಕ್ಕೆ ಪ್ರಯತ್ನ ಪಡ್ತಾ ಇರ್ತೀನಿ. ಆದಷ್ಟು ನಿಮ್ಮ ಪ್ರೀತಿ ನಿಮ್ಮ ಕೃಪೆ ನನ್ನ ಮೇಲೆ ಇರಲಿ ಅಂತ ಹೇಳ್ತಾ ಹೀಗೆ ಮುಂದಿನ ದಿನಗಳಲ್ಲಿ ನಿಮ್ಗೆ ಹೆಚ್ಚಿನ ವಿಡಿಯೋ ಮಾಡಿ ತೋರಿಸ್ತಾ ಇರ್ತೀನಿ ಸ್ನೇಹಿತರೆ. ಯಾವ ಥರ ಇದೆ ಅಂತ ಹೋಗಿ ತಿಳ್ಕೊಳ್ಳೋಣ ಬನ್ನಿ. ನೋಡಿ, ಇದು ಎಂಟ್ರೆನ್ಸು, ಎಂಟ್ರೆನ್ಸಿಂದ ಹೋಗೋಣ. ಎಂಟ್ರೆನ್ಸಿಂದ ಹೋಗೋಣ. ಯಾವ ಥರ ಮಾಡಿದೆ ಅಂತ ತೋರಿಸ್ತೀನಿ. ಮತ್ತೆ ಹೊರಗಡೆಯಿಂದ ನೋಡಿ, ಇದೆಲ್ಲ ಫುಲ್ ಕುರಿ ಶೆಡ್, ದೊಡ್ಡ ಕುರಿ ಶೆಡ್ಗೆ ಎಷ್ಟು ಬಂಡವಾಳ ಹಾಕಿರ್ತಾರೆ, ಏನು ಹಾಕಿರ್ತಾರೆ, ವಿವರವಾಗಿ ಮಾಹಿತಿ ಕೊಡ್ತೀನಿ ನಿಮಗೆ. ಯಾಕೆ ಅಂತಂದರೆ ಇದ್ರ ಬಗ್ಗೆ ತಿಳ್ಕೊಬೇಕು ನೀವು. ಮುಂದಿನ ದಿನಗಳಲ್ಲಿ ನೀವು ಯಾರಾದ್ರೂ ಕುರಿ ಶೆಡ್ ಮಾಡ್ಬೇಕಂದ್ರೆ ಯಾವ ಥರ ಇರುತ್ತೆ, ಎಷ್ಟು ಖರ್ಚಾಗುತ್ತೆ ಅನ್ನೋದಕ್ಕೆ ನೀವು ವಿವರವಾಗಿ ತಿಳಿಸಿ ಬನ್ನಿ. ಸ್ನೇಹಿತರೆ, ಇವತ್ತು ಈ ಕುರಿ ಶೆಡ್ ಮಾಲೀಕರು ಮತ್ತೆ ಇಲ್ಲಿನ ಒಂದು shylej ಅಂತ ಮಾಡಿದ್ದಾರೆ. ಹಾ, shylej ಅಲ್ವಾ?
ಶೈಲೇಜ್.
ಹಾ, ಶೈಲೇಜು. ಹಾ, ನಮಸ್ಕಾರ.
ಹಾ, ನಮಸ್ಕಾರ.
ನೀವು ಎಷ್ಟು ವರ್ಷದಿಂದ ಈ ಕೃಷಿ ಮಾಡ್ತಾ ಇದ್ದೀರಾ?
ಅಲ್ಲ, ಬೆಳೆ ಇಡೋದು ನಾವು ಮೊದಲಿಂದ ನಮ್ಮ ಪರಂಪರವಾಗಿ ನಮ್ಮ ತಾತನ ಕಾಲದಿಂದ ಬಂದಿರೋದು. ಇದು ನಾವು ರೀಸೆಂಟ್ ಆಗಿ ನಮ್ಗೆ ಬೆಳೆಗಳಿಗೆಲ್ಲಾನು ಗೊಬ್ಬರ ಬೇಕು, ಅದಕ್ಕೋಸ್ಕರ ನಾವು ಜಾಗ ಇತ್ತು, ಅದಕ್ಕೋಸ್ಕರ ನಾವು ಕುರಿ ಸಾಕಾಣಿಕೆ ಮಾಡಿದ್ವಿ.
ಮತ್ತೆ ಈ shylej ಯಾವ ತರ ಮಾಡಿದೆ ಅಂತ ನನ್ಗೆ ಗೊತ್ತಿಲ್ಲ. ಈ shylej ಬಗ್ಗೆನೂ ನನ್ಗೆ ಗೊತ್ತಿಲ್ಲ. ಒಂದು ಸವಿರವಾದ ಮಾಹಿತಿ ಕೊಡ್ತೀರಾ?
ಹಾ, ಆಯ್ತು, ಕೊಡ್ತೀವಿ. ಅದರಲ್ಲಿ ಈಗ ಇದೆ.
ಹಾ, ಈ ಶೈಲೇಜಲ್ಲಿ ಇದು shylej ಅಂತ ಮಾಡಿದೀರ ನೀವು. ನೋಡಿ,
ಒಂದು ಗುಂಡಿಗೆ ಅಟ್ಲೀಸ್ಟ್ ಒಂದು 15-20 ಟನ್ನು 5 ಮಿನಿಟ್. ಈ ಒಂದು 3 ಗುಂಡಿ ಇದೆ. ಮೂರು ಗುಂಡಿಯಿಂದನೂ ನಮ್ಗೊಂದು 70 ಟನ್ನು ಸ್ಟಾಕ್ ಮಾಡ್ಕೋಬಹುದು ಮೇವು ಕುರಿಗಳಿಗೆ.
3 ಗುಂಡಿ ಮಾಡಿದೀರಾ. ಕುರಿಗಳು ಮೇವು ಸ್ಟಾಕ್ ಮಾಡ್ಕೊಬೋದು.
ಜಸ್ಟ್ ರಸಮೇವು ತರ, ರಸಮೇವು.
ಹಾ, ರಸಮೇವು ತರ. ಈ ಶೈಲೇಜಲ್ಲಿ ಏನೇನ್ ಹಾಕ್ತೀರಾ ನೀವು? ಈ ಮೇವಿಗೆ
ನಾವು ಸೈಲೇಜಲ್ಲಿ ಉಪ್ಪು ಹಾಕ್ತಿವಿ, ಬೆಲ್ಲ, ಮಿನರಲ್ ಮಿಕ್ಸರ್, ಇವು ಮೂರು ಹಾಕ್ತಿವಿ.
ಉಪ್ಪು, ಮಿನರಲ್ ಮಿಕ್ಸರ್ ಅಂದ್ರೆ ಎಲ್ಲ ಮಿಶ್ರಣ ಮಾಡಿ ಹಾಕ್ತೀರಾ?
ಇಲ್ಲ, ಸಪ್ರೇಟ್ ಒಂದು layer layer layer, ಒಂದ್ ಅಡಿ ಒಂದ್ ಅಡಿ ಮೇಲೆ.
separate layer layer. ಮತ್ತೆ ಮೇವು ಯಾವ ಮೇವು ಹಾಕ್ತೀರಾ ಈ ಶೈಲೇಜಲ್ಲಿ?
ನಾವು ಜೋಳ ಹಾಕ್ತಿವಿ.
ಬರೀ ಜೋಳದ ಕಡ್ಡಿ,
ಜೋಳದ ಕಡ್ಡಿ ಮಾತ್ರ, ಜೋಳದ ಕಡ್ಡಿ ಮಾತ್ರನೇ.
ಈ ಕುರಿಗಳಿಗೆ ಒಳ್ಳೆ ಮೇವು ಅಂತಾರೆ ಇದು shylej ಮೇವು ಚೆನ್ನಾಗಿ ಇರುತ್ತೆ.
ಚೆನ್ನಾಗಿರುತ್ತೆ, ಚೆನ್ನಾಗಿರುತ್ತೆ.
ಮತ್ತೆ ಇದರಲ್ಲಿ ತಾಟಿ ಬೆಲ್ಲನೂ ಹಾಕ್ತಾರೆ ಅಂತ ನಾನು ಕೇಳಿದ್ದೆ, ಬೆಲ್ಲನೂ ಹಾಕ್ತಾರೆ,
ಹಾಕ್ತಾರೆ, ಬೆಲ್ಲ ಹಾಕ್ತಾರೆ. ಅದಕ್ಕೆ ತಾಟ ಬೆಲ್ಲನೂ ಹಾಕ್ಬೋದು, ನಮ್ಮ ಬೆಲ್ಲನೂ ಹಾಕ್ಬೋದು, ಎರಡೂ ಹಾಕ್ಬೋದು, ಎರಡೂ ಹಾಕ್ಬೋದು.
ನಮ್ಮ ಬೆಲ್ಲನೂ ಹಾಕ್ಬೋದು, ಎರಡೂ ಹಾಕ್ಬೋದು. ಬಟ್ ಒಟ್ಟಿನಲ್ಲಿ ಈ ಮೇವಿಗೆ ಇದು ಒಳ್ಳೆ ಮೇವು ಅಂತೇಳಿ ಕುರಿಗಳು ಚೆನ್ನಾಗಿ ಬೆಳವಣಿಗೆ ಆಗ್ತಾವಂತ ಹೇಳ್ತಾರೆ. ಅದು ನಿಜ ನಿಜಾನ?
ಇವಾಗ ಇಲ್ಲ, ನಿಜ ಗ್ಯಾರಂಟಿ ಚೆನ್ನಾಗಿ ಆಗ್ತವೆ. ಇವಾಗ ನಾವೇ ಬೆಳೀತಾ ಬೆಳೀತಾ ಇದೀವಿ, ನಾವೆಲ್ಲ ಮೇಜರ್ ಆಗಿ ಇದೇ ಹಾಕೋದು.
ಹಾಂ,
ಯಾಕಂತಂದ್ರೆ ಇವಾಗ ಮಳೆಗಾಲ ಬಂತು ಅಂತಂದ್ರೆ ಬೇರೆದೇನು ಸಿಗಲ್ಲ, ಹಾಕೋದಿಕ್ ಆಗಲ್ಲ, ಕಷ್ಟ ಆಗುತ್ತೆ ಜಡಿ ಕಾಲ ಇದೆಲ್ಲಾನು ಬಂದಾಗ.
ಹಾಂ,
ಅದಕ್ಕೆ ನಾವು ಇವಾಗ ಒಂದು 2 ತಿಂಗಳಾದ್ರೂ, 2 ತಿಂಗಳು ಜಡಿ ಇದ್ರು ಮಳೆ ಇದ್ರು ನಾವು ಇದನ್ನೇ ತೆಗೆದು ಹಾಕೊಡ್ತಾ ಇರ್ತೀವಿ, ಆಗ್ತಾ ಆಗ್ತಾ ಇರ್ತೀವಿ, ಸ್ಟಾಕ್ ಮಾಡ್ಕೊಂಡಿರ್ತೀವಿ ಎಲ್ಲಾನು.
ಎಲ್ಲ ಶೇಖರಣೆ ಮಾಡ್ಕೊಂಡು ಹಾಕೊಂಬೋದು ನೋಡಿ. ಈ ತರ ಶೇಖರಣೆ ಮಾಡ್ಕೊಂಡು ಈ ತರ ಎಲ್ಲ ಚಾಪೆಲ್ಲ ಮುಚ್ಚಿದ್ದಾರೆ, ಮೇವೆಲ್ಲ ರೆಡಿ ಮಾಡಿದ್ದಾರೆ ಹೊರಗಡೆ. ಅಣ್ಣ, ಎಷ್ಟು ಮೇವಿದೆ ಇದರಲ್ಲಿ?
ಇದರಲ್ಲಿ ಅಲ್ಲ ಒಟ್ಟು 15-20 ಟನ್, ಇವು ಮೂರರಿಂದನೂ ಒಂದು 70 ಟನ್ನು, 70 ಟನ್
3ರಿಂದ ಒಂದು 70 ಟನ್ ನೋಡಿ. ಈ ತರ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ ಮಂಜುನಾಥ್ ರೆಡ್ಡಿ ಅವರು. ಒಳ್ಳೆ ಮಾಹಿತಿ ಕೊಡ್ತಾ ಇದಾರೆ. ಯಾಕಂದ್ರೆ ಇವ್ರಿಗೂ ಒಂದು ರೈತರು, ಒಬ್ಬ ರೈತರಾಗಿ ಈ ಮಳೆಗಾಲದಲ್ಲಿ ಮೇವು ಉಣ್ಸಕ್ ಆಗೋದಿಲ್ಲ ಅಂತೇಳಿ ಈ ತರ shylej ಮಾಡ್ಕೊಂಡಿದ್ದಾರೆ. ಮತ್ತೆ ಈ ಶೈಲೇಜಲ್ಲಿ ಒಳ್ಳೊಳ್ಳೆ ಈ ಕೆಲವೊಂದು ಕುರಿಗಳಿಗೆ ಬೇಕಾಗಿರುವಂತ ಮೇವನ್ನು ಹಾಕಿ ನೀಟಾಗಿ ರೆಡಿ ಮಾಡ್ಕೊಂಡಿದ್ದಾರೆ. ಮತ್ತೆ ಇಲ್ಲಿ ಮಿಷಿನ್ ಇದೆ, ಈ ಕಟಿಂಗ್ ಮಿಷಿನು ಇದರಲ್ಲೇ ಎಲ್ಲ ಕಟಿಂಗ್ ಮಾಡ್ಕೊಂಡು ಕೂಲಿ ಆಳುಗಳು ಉಣ್ಸೋಕ್ಕಾಗಲ್ಲ, ಈ ಮಿಷಿನ್ ನಂಬ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ.
ಈ ಕಟಿಂಗ್ ಮಿಷಿನ್
ರೈತರು ಅನ್ನೋದು ಇದೇ ಥರನೇ. ಒಂದು ಸ್ವಲ್ಪ ಏನೋ ಅವ್ರಿಗೂ ಅನುಕೂಲ ಆದರೆ ಅವ್ರು ಎಲ್ಲದಕ್ಕೂ ಅನುಕೂಲ ಮಾಡ್ಕೊಂಡು ಕುರಿಗಳಿಗೆ ಆಗಲಿ ಮೇಕೆಗಳಿಗೆ ಆಗಲಿ ಅವ್ರ ಮೇವು ರೆಡಿ ಮಾಡ್ಕೊಂತಾರೆ ಅಲ್ಲೇ ಅಣ್ಣ?
ಇದು ನಾವೇ ಇದು ಕೊಟ್ಟಿರ್ತೀವಿ, ಎಲ್ಲ ಸ್ವೀಟ್ ಕಾರ್ನರ್ ಅಂತ ಕೊಟ್ಟಿರ್ತೀವಿ, ಅದನ್ನೇ ತಗೊಂಡು ನಾವೆಲ್ಲಾನು stoage ಮಾಡ್ಕೊಂತೀವಿ.
ಹೌದು. ಹಾಂ, ನಿಮ್ದು ನರ್ಸರಿ ಇದೆ ಅಂತ ಕೇಳ್ಪಟ್ಟೆ.
ಹಾಂ
ನಾನು ನೋಡಿದೆ, ತುಂಬ ಚೆನ್ನಾಗಿದೆ ನರ್ಸರಿ ಮಾತ್ರ, ಅದ್ಭುತವಾಗಿದೆ.
ಹಾಂ
ಮುಂದಿನ ದಿನಗಳಲ್ಲಿ ಆ ನರ್ಸರಿಗೂ ಬಂದು ಒಂದು ವಿಡಿಯೋ ಮಾಡ್ಕೊಂಡು ಹೋಗ್ತೀನಿ.
ಆಯಿತು ಆಯ್ತು ಆಯ್ತು ಮಾಡಿ,
ಇವಾಗ ನನ್ನ ಕುರಿಗಳ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಮತ್ತು ಈ ಕೋಳಿಗಳ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ.
ಆಯಿತು ಕೊಡೋಣ.